ನಾನು ಭಾರತ್ ಜೋಡೋ ಯಾತ್ರೆಗೆ ನಾನು ಸಿದ್ದರಾಮಯ್ಯನವರು, ರಾಹುಲ್ ಗಾಂಧಿ ಅವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೆ. ಮೊಳಕಾಲ್ಮೂರ ಹತ್ರ ಒಂದು ತಾಯಿ, ಒಂದು ಹೆಣ್ಣು ಮಗಳು ಬಂದು ರಾಹುಲ್ ಗಾಂಧಿಯವರು ಟೀ ಕುಡಿಲಿಕ್ಕೆ ನಿಂತಿದ್ರು ಒಂದು ಸಣ್ಣ ಹೋಟ್ಲಲ್ಲಿ. ಒಂದು ಹೆಣ್ಮಗಳು ಬಂದು, ಒಂದು ತಾಯಿ, ಒಂದ್ 2-3 ತಿಂಗಳಾಯ್ತು ಪಾಪ ಆತ ಪರಮಾತ್ಮನ ಸೇವೆಗೆ ಹೊರಟೋದು. ಆಕೆ ಬಂದು 2 ಸೌತೆಕಾಯಿ ಇಟ್ಕೊಂಡ್ ಬಂದು ಕೊಟ್ರು. 2 ಸೌತೆಕಾಯಿ ಬಂದು ನನ್ನ ರಾಹುಲ್ ಗಾಂಧಿ ಕೊಡಕ್ ಬಂದ್ರು. ರಾಹುಲ್ ಗಾಂಧಿ ಕೇಳಿದ್ರು ಏನು ಅಂತ ಅಂದ್ಬಿಟ್ಟು. ನಾನು ಏನಮ್ಮ ಏನ್ ಸಮಾಚಾರ ಅಂತ ಕೇಳಿದೆ. ಅವ್ರ ಅಜ್ಜಿ ಇಂದಿರಾ ಗಾಂಧಿ ಕೊಟ್ಟಂತ ಜಮೀನಲ್ಲಿ ಬೆಳೆಸೋದಕ್ಕೆ ಕಣಪ್ಪ ತಗೋ ಅಂತ ಕೊಡಕ್ ಬಂದ್ರು. ಇದು ನಡೆದ ಘಟನೆ. ಪೇಪರಲ್ಲಿ ನೋಡಿದ್ರಿ, ಆ ತಾಯಿ ಫೋಟೋ ಬಂದಿತ್ತು. ಉಳುವನ್ಗೆ ಭೂಮಿ, ಬಡವ್ರಿಗೆ ಭೂಮಿ, ಬಡವ್ರಿಗೆ ಸೈಟು, ಬಗರ್ ಕುಂಸಾಗೊಳ್ಳಿ ಜಮೀನು, ಮನೆ, ಅಕ್ಕಿ, ಅಕ್ಷರ ದಾಸೋಹ, ಎಲ್ಲರಿಗೂ ಕೂಡ ಉಚಿತವಾದಂತ ಕರೆಂಟು, ರೈತರಿಗೆ ಶೂ ಕೊಡಂತದ್ದು ಇರ್ಬೋದು, ಮನಸ್ಸು ಇರ್ಬೋದು, ಹಾಲು ಕೊಟ್ಟಂತ ರೈತರಿಗೆ ಪರಿಹಾರ ಇರ್ಬೋದು, ಬೆಂಬಲ ಬೆಲೆ ಇರ್ಬೋದು. ಯಾವ್ದಾದ್ರು ಇಂಥ ಒಂದು ಕಾರ್ಯಕ್ರಮ, ಬ್ಯಾಂಕಿನ ರಾಷ್ಟ್ರೀಕರಣ ಇರ್ಬೋದು, ಯಾವ್ದಾದ್ರು ಒಂದು ಕಾರ್ಯಕ್ರಮನ, ಇಂಥ ಒಂದು ಕಾರ್ಯಕ್ರಮನ ಬಿಜೆಪಿ ಸರ್ಕಾರ ಏನಾದ್ರು ನಿಮ್ಗೆ ಕೊಟ್ಟಿದ್ರೆ ನಾನು ಅವ್ರಿಗೆ ಶರಣಾಗ್ಲಿಕ್ಕೆ ಸಿದ್ಧನಾಗಿದ್ದೇನೆ. ಒಂದು ಕೂಡ ಇಲ್ಲ. ಏನ್ ನಿಮ್ ಕೈಲೆಲ್ಲ ಅಕೌಂಟ್ ಓಪನ್ ಮಾಡಿಸ್ಬೋದು, ಜನ್ಧನ್ ಅಕೌಂಟ್ ಅಂತ ಓಪನ್ ಮಾಡಿರ್ತಾರೆ. ಜನ್ಧನ್ ಅಕೌಂಟ್ ಬತ್ತು 15 ಲಕ್ಷ ಬತ್ತೇನಪ್ಪ ನಿಮ್ಗೆಲ್ಲ? ಅಮ್ಮ ನಿಮ್ಗೇನು ಬಂತೆ 15 ಲಕ್ಷ? ಬರೀ ಸುಳ್ಳು. ನಮ್ಮ ಸಿಎಂ ಹೇಳ್ತಾ ಇರ್ತಾರೆ ಸಿದ್ದರಾಮಯ್ಯ ಸಾಹೇಬ್ರು, ಸುಳ್ಳೇ ಅವ್ರ ಮನೆ ದೇವ್ರು ಅಂತ. ಸುಳ್ಳೇ ಅವ್ರ ಮನೆ ದೇವ್ರು ಅಂತ. ಈಗ ಇಬ್ರು ಒಳ್ಳೆ ಪಾರ್ಟ್ನರ್ಗಳು ಸೇರ್ಕೊಂಡ್ಬಿಟ್ಟವ್ರೆ, ಸುಳ್ಳನ್ ರಾಜರು, ಇಬ್ರು ಮನೆ ದೇವ್ರು, ಬೇರೆ ಏನೇ ಸುಳ್ಳು ಬಿಟ್ರೆ ಇನ್ನೇನಿಲ್ಲ. ಹಂಗೆ ನಾನು ಬಹಳ ವಿಚಾರಗಳನ್ನ ಹೇಳಕ್ಕೆ ನಂಗೆ ಇಷ್ಟ ಇದೆ, ಮುಂದಕ್ಕೆ ಬರ್ತೀನಿ. ಇನ್ನ ಸಿದ್ದರಾಮಯ್ಯ ಸಾಹೇಬ್ರು ಮಾತಾಡೋರು ಇದ್ದಾರೆ, ಇನ್ನ belagavi ಯಲ್ಲಿ ಒಂದು ಕಾರ್ಯಕ್ರಮ ಇದೆ. ಕೊನೆಗೆ ಒಂದು ಮಾತು ಹೇಳ್ತೀನಿ, ಒಳ್ಳೆ ಅತಿ ಹೆಚ್ಚು ಓಟ್ನಲ್ಲಿ ಗೆಲ್ಸಿ ನಮ್ಮ ಶಾಸಕರನ್ನ ಸೌದಿಯವ್ರನ್ನ ವಿಧಾನಸೌಧಕ್ಕೆ ಕಳ್ಸಿಕೊಟ್ಟಿದ್ದೀರಿ. ಮುಂದಕ್ಕೆ ಅವ್ರಿಗೂ ಭವಿಷ್ಯ ಇದೆ ಅನ್ನೋದನ್ನ ನಮ್ಮ MB Patil ಅವರು ನುಡಿದಿದ್ದಾರೆ. ನಂದು ಅದ್ರ ಜೊತೆಗೆ ಸಮ್ಮತ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪಾರ್ಲಿಮೆಂಟ್ ಗೆಲ್ಸ್ಬಿಟ್ಟು ಮಾತಾಡಿ, ಅಲ್ಲಿ ಗಂಟ ಮಾತು ಕಿತ್ತಾಡಕ್ಕೆ 2 ಸೀಟ್ ಬರಬೇಕು. ನೀವು ನಮ್ಮ ಸಾಲ ತೀರ್ಸ್ಬೇಕು, ನಾವು ನಿಮ್ಮ ಸಾಲ ತೀರ್ಸ್ಬೇಕು. ಅವೆಲ್ಲ ನಮ್ದು ವಯ ಮೀಡಿಯಾ, ಅವೆಲ್ಲ ಸುಮ್ಮನೆ ಹಂಗೆಲ್ಲ ಆಗುದಿಲ್ಲ. ಅದೆಲ್ಲ ನೋಡ್ಬೇಕು. ತಟ್ಟೆ ಮರ ಏಟಿದೆಯಲ್ಲ, ಇಲ್ಲಿ ಬಟನ್ ಕುಯ್ಯಿ ಅಂದ ತಕ್ಷಣ ಅಲ್ಲಿ ಡೆಲ್ಲಿಲಿ ಕೇಳ್ಬೇಕು ಮೋದಿ ಸಾಹೇಬ್ರಿಗೆ, ನಿನ್ ಕ್ಯಾಂಡಿಡೇಟ್ ಪಟಾರ್ ಅನ್ಬೋದು ಅಂತ ಗೊತ್ತಾಗಬೇಕು ಅವ್ರಿಗೆ. ಆ ಕೆಲಸ ತಾವು ಮಾಡಬೇಕು. ನಿಮ್ಮ ಮೇಲೆ ವಿಶ್ವಾಸ ಇದೆ. ಯಾರನ್ನೇ ಆಗ್ಲಿ ನಾವು ಅಭ್ಯರ್ಥಿಯನ್ನ ಯಾರನ್ನೇ ಆಗ್ಲಿ ಅಭ್ಯರ್ಥಿಯನ್ನ ನಾವು ನಿಲ್ಲಿಸ್ತೇವೆ, ನಮ್ಮ ಮೇಲೆ ವಿಶ್ವಾಸ ಇಟ್ಟು. ಈ ಸರ್ಕಾರ ಬರೀ 4.5 ವರ್ಷ ಇರುವುದಲ್ಲ, ಈ ಸರ್ಕಾರ ಇನ್ನ ನೆಕ್ಸ್ಟ್ 5 ವರ್ಷನೂ ಇರ್ತಾರೆ, 9 ವರ್ಷದ ಸರ್ಕಾರ ಇದು. 2 ಟರ್ಮ್ ಸರ್ಕಾರ ಸಂಪೂರ್ಣವಾಗಿ ಮಾಡ್ತೀವಿ ಅನ್ನೋ ಮಾತು ನಿಮ್ಗೆಲ್ಲ ವಿಶ್ವಾಸ ಇರಲಿ. ಅವ್ರು ಏನೇ ಮಾಡ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಹಂಗೆ ಹಿಂಗೆ, ಯಾವ ಪಾರ್ಲಿಮೆಂಟ್ ಎಲೆಕ್ಷನ್ ಮೊನ್ನೆ ಏನಾಯ್ತು? ಇದು ನಮ್ಮ ರಾಜ್ಯಸಭಾ ಎಲೆಕ್ಷನ್ ಅಲ್ಲಿ ಏನ್ ಕಿತ್ತಾಕ್ಬಿಡ್ತೀವಿ ಕಿತ್ತಾಕ್ಬಿಡ್ತೀವಿ ಅಂತ ಎರಡನೇ ಕ್ಯಾಂಡಿಡೇಟ್ ಹಾಕಿದ್ರು. ಲೋಕಲ್ ಬಾಡಿ ಎಲೆಕ್ಷನ್ ನಡೀತು, ಪುಟ್ಟಣ್ಣ ಅಂತ MSC 2 ಪಾರ್ಟಿಯವರು ಸೇರಿ ಒಂದು ಕ್ಯಾಂಡಿಡೇಟ್ ಹಾಕಿದ್ರು. ಏನಾಯ್ತು? ಪುಟ್ಟಣ್ಣ congress ಗೆತ್ತು, ಬಿಜೆಪಿ ದಳ ಸೋತು. ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ ಇಬ್ರು ಸೇರಿ ಒಂದ್ ಹಾಕ್ಬಿಟ್ರು. ಏನ್ ನಮ್ಮವ್ರಿಗೆಲ್ಲ ಫೋನ್ ಮಾಡಿದ್ರು ದುಡ್ಡು ಕೊಡ್ತೀನಿ, 10 ಕೋಟಿ ಕೊಡ್ತೀನಿ, 20 ಕೋಟಿ ಕೊಡ್ತೀನಿ, 50 ಕೋಟಿ, ಯಾರು ಇವ್ರು ಮಾಡ್ಕೊಳಕ್ ತಯಾರಿದ್ದಾರೆ? ಆ ಕಾಲ ಎಲ್ಲ ಹೊಂಟೋಯ್ತು. ಏನಿದ್ರೆ ಬರೀ ಇಂಟೇಕ್ ಔಟೇಕ್ ಇಲ್ಲ. ಈಗ ಏನಿದ್ರು ತೃಪ್ತಿ ಉಂಡಿ ಹೋದಂಗೆ ಬಿಜೆಪಿ ಓಟ್ ಎಲ್ಲ ಈಗ ಒಳಗೆ ಬರೋದು, congress ಓಟಿಗೆ ಬರೋದು, ಬೇರೆ ಹೊರಗಡೆ ಓಟ್ ಹೋಗುವಂತ ಸಂದರ್ಭ ಅಲ್ಲ. ಇದನ್ನ ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ನಮ್ಗೆ ಶಕ್ತಿ ತುಂಬಬೇಕು, ಈ ಕೈನ ಸಮೃದ್ಧಿ ಮಾಡಬೇಕು ಅಂತ ಹೇಳ್ತಾ ಬಂದು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.